ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಡೆಲ್ಲಿಗೆ ರಣರೋಚಕ ಜಯ ಮತ್ತು RCBಗೆ ವರದಾನ. ದಿಢೀರನೆ ಹೆಚ್ಚಾಯಿತು ಬೆಂಗಳೂರು ಬಾಯ್ಸ್ ಪ್ಲೇ ಆಫ್ ಚಾನ್ಸ್. ಹೌದು ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನು ಎಂಬುದು ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವೇನಾದರೂ RCB ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು 2024ರ ಇಂಡಿಯನ್ ಪ್ರೀಮಿಯರ್ ಲೀಗ್ನ 64ನೇ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ಮುಖಾಮುಖಿಯಾಗಿತ್ತು. ನವದೆಹಲಿಯ ಅರುಣ್ ಜೇಟ್ಲಿ ಮೈದಾನದಲ್ಲಿ ಪಂದ್ಯ ನಡೆದಿತ್ತು ಮತ್ತು ಇನ್ನು do or die ಪಂದ್ಯದಲ್ಲಿ ಟಾಸ್ ಗೆದ್ದ ಲಕ್ನೋ ತಂಡ ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಇನ್ನು ಡೆಲ್ಲಿ 20 ಓವರ್ಗಳಲ್ಲಿ 4 ವಿಕೆಟ್ ಕಳೆದುಕೊಂಡು 208 ರನ್ ಗಳಿಸಿತು. ಈ ಗುರಿ ಬೆನ್ನತ್ತಲಾಗದೆ LSG ತಂಡ ಸೋಲೊಪ್ಪಿಕೊಂಡಿತು. ಇನ್ನು ಲಕ್ನೋ ತಂಡ 20 ಓವರ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು 189 ರನ್ ಕಲೆ ಹಾಕಿತ್ತು. ಇದರಿಂದ RCBಗೆ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೇಕು. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಈ ಮೂಲಕ ತನ್ನೆಲ್ಲ ಟೂರ್ನಿಯ ಪಂದ್ಯಗಳನ್ನಾಡಿದೆ. 14 ಪಂದ್ಯಗಳಲ್ಲಿ 7ರಲ್ಲಿ ಗೆದ್ದು 14 ಪಾಯಿಂಟ್ಗಳನ್ನು ಗಳಿಸಿದೆ. ಆದರೆ 5ನೇ ಸ್ಥಾನಕ್ಕೆ ಬಂದು ನಿಂತಿದೆ ಮತ್ತು ರನ್ ರೇಟ್ ಕೂಡ ಮೈನಸ್ನಲ್ಲೇ ಇದೆ. ಹೀಗಾಗಿ RCB ಮುಂದಿನ ಪಂದ್ಯ ಗೆದ್ದರೆ ಇದಕ್ಕಿಂತ ಮೇಲೆ ಬರುತ್ತೆ. ಒಂದು ವೇಳೆ ಅಂದುಕೊಂಡಂತೆ SRH ಅವರು ಎರಡೂ ಪಂದ್ಯದಲ್ಲಿ ಸೋತ್ರೆ RCB play ಆಫ್ಗೆ ಎಂಟ್ರಿ ಕೊಡಬಹುದು ಫಿಕ್ಸ್. ಇಲ್ಲ ಅಂತಂದರೆ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ 18 ಓವರ್ನಲ್ಲಿ ಹೊಡೆದು ಮತ್ತು ಇಲ್ಲಪ್ಪ ಅಂದರೆ 18 ರನ್ನಿಂದ ಗೆದ್ದರೆ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಗೆದ್ದು ನಮ್ಮ RCB ತಂಡ ಪ್ಲೇ ಆಫ್ಗೆ ಹೋಗಬಹುದು. ನಿಮ್ಮ ಪ್ರಕಾರ ಯಾವ ಟೀಮ್ ವಿರುದ್ಧ ಗೆದ್ದು ಹೋಗುತ್ತೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.